ಸರ್, ಈಗ ಯುಪಿಗೆ ತೆರಳಿರೋಂಥ ಕರ್ನಾಟಕ ಪೊಲೀಸರನ್ನ UP ಪೊಲೀಸರು ಕರ್ಕೊಂಡು ಹೋಗಿ ಅಂತ ಸಿವಿಲ್ ಡ್ರೆಸ್ಸಲ್ಲಿ ಹೋಗಿದ್ದು ಒಂದು, ಮತ್ತೆ ಸ್ಥಳೀಯ ಪೊಲೀಸ್ ಠಾಣೆಗೆ ಮಾಹಿತಿ ಕೊಟ್ಟಿಲ್ಲ ಅನ್ನೋದು ಆರೋಪ. ಯೂಟ್ಯೂಬರ್ ಒಬ್ಬರನ್ನ ಬಂಧಿಸಿದ್ದು.
ಅವರು ಮಫ್ತಿಯಲ್ಲಿ ಹೋಗಿದ್ದಾರೆ. ಅವರು ಇನ್ಫಾರ್ಮ್ ಮಾಡಬೇಕಾಗಿತ್ತು, ಇನ್ಫಾರ್ಮ್ ಮಾಡಿಲ್ಲ. ಆಮೇಲೆ ಅಲ್ಲಿ ಹೋದ್ಮೇಲೆ ತಿಳಿಸಿದ್ದಾರೆ. ತಿಳಿಸಿ ಅವ್ರ ಸಹಾಯನೂ ತಗೊಂಡು ಅವ್ರು ಹೇಳಿದ್ದಾರೆ, ನೀವು ನೋಟಿಸ್ ಕೊಡಿ, ಏಕ್ದಮ್ ವಾರಂಟ್ ಇಲ್ಲದೆ ಅರೆಸ್ಟ್ ಮಾಡೋಕ್ಕೆ ಹೋಗಬೇಡಿ ಅಂತೇಳಿ ಅವರಿಗೆ ಹೇಳಿದ್ದಾರೆ. ನೋಟಿಸ್ ಕೊಟ್ಟು ಈಗ ಬರ್ತಾರೆ. ನೋಟಿಸ್ ಆದಮೇಲೆ ಅವರು ಮತ್ತೆ ಏನಾದರೂ ಅವರು ಇಲ್ಲಿ ಬಂದು ಅಪಿಯರ್ ಆಗದೆ ಹೋದರೆ, ನೋಟಿಸಿಗೆ ರೆಸ್ಪಾಂಡ್ ಮಾಡದೆ ಹೋದರೆ, ವಾರಂಟ್ ಕೇಳಿಕೊಂಡು ಆಮೇಲೆ ಹೋಗಿ ಅರೆಸ್ಟ್ ಮಾಡ್ಕೊಂಡು ಬರ್ತಾರೆ. ಇವೆಲ್ಲ ಕೆಲವು ಸಂದರ್ಭದಲ್ಲಿ ಇಂಥದ್ದೆಲ್ಲ ಕನ್ಫ್ಯೂಷನ್ ಆಗುತ್ತೆ.
ಹಿಂದೆ ಕೇರಳದಲ್ಲೂ ಕೂಡ ಹೋದಾಗ ಪೊಲೀಸರು ಸಮಸ್ಯೆ ಆಗಿತ್ತು.
ಬಹಳ ಟೀಕೆ ವ್ಯಕ್ತ ಆಗ್ತಾ ಇದೆ ಸರ್ ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ.
ಅಲ್ಲ, ಏನು ತಪ್ಪೇನು ಮಾಡಿಲ್ಲ ಅವರು, ಏನು ತಪ್ಪೇನು ಮಾಡಿಲ್ಲ ಅವರು. ಆ ವ್ಯಕ್ತಿ ಯಾರಿದ್ದಾನೆ, ಅಜಿತ್ ಭಾರತಿ, ಅವನನ್ನು ಅರೆಸ್ಟ್ ಮಾಡೋದಕ್ಕೆ ಹೋಗಿದ್ರು. ಆದರೆ ಅವ್ರಿಗೆ ವಾರಂಟು ತೊಗೊಂಡು ಹೋಗಲಿಲ್ಲ ಅಂಥೇಳಿ ಅವ್ರಿಗೆ ನೋಟಿಸ್ ಕೊಡಿ ಅಂತ ಪೊಲೀಸ್ನವ್ರು ಹೇಳಿ ಕಳಿಸಿದ್ರು.